ಮಡಿಕೇರಿ ನಗರದಂಚಿನಲ್ಲಿರುವ ಕರ್ಣಂಗೇರಿ ಕ್ಷೇತ್ರದ ಶ್ರೀ ರಾಜರಾಜೇಶ್ವರಿ ದೇವಾಲಯದ ವಾರ್ಷಿಕೋತ್ಸವ ಹಾಗೂ ರಥೋತ್ಸವ ಶ್ರದ್ಧಾಭಕ್ತಿಯಿಂದ ಜರುಗಿತು. ದೇವಾಲಯದಲ್ಲಿ ಧ್ವಜಾರೋಹಣದ ಮೂಲಕ ಪೂಜಾ ಕಾರ್ಯಕ್ರಮಕ್ಕೆ ಚಾಲನೆ ದೊರೆಯಿತು. ಗಣಪತಿ ಹೋಮ, ದೇವಿಗೆ ಅಭಿಷೇಕ, ಹೂವಿನ ಅಲಂಕಾರ, ನಂತರ ತೀರ್ಥಸ್ನಾನ, ಕಳಶ ಪೂಜೆ, ನೈವೇದ್ಯ ಪ್ರಸಾದ ಹಾಗೂ ಮಹಾಮಂಗಳಾರತಿ ನಡೆಯಿತು. ದೇವಿಯ ರಥೋತ್ಸವ ದೇವಾಲಯದ ಆವರಣದ ಸುತ್ತ ಸಾಗಿತು. ನಂತರ ತುಲಾಭಾರ, ತಲೆಮುಡಿ ತೆಗೆಯುವುದು, ತೀರ್ಥಸ್ನಾನ, ಉರುಳು ಸೇವೆ, ಕುಂಕುಮಾರ್ಚನೆ, ಮಂಗಳಾರತಿ, ಅನ್ನದಾನ, ತಾಯಿಯ ದರ್ಶನ ಜರುಗಿತು.
ಈ ಜಾತ್ರೆ ಶ್ರೀ ರಾಜರಾಜೇಶ್ವರಿ ದೇವಿ ಒಂದು 76ನೇ ವರ್ಷದ ಜಾತ್ರೆ ಆಗ್ತದೆ. ಇವತ್ತು ಹೆಚ್ಚಿನ ಭಕ್ತಾದಿಗಳು ಬಂದು ತಾಯಿಯ ದರ್ಶನವನ್ನು ಪಡೆದಿದ್ದಾರೆ. ಅವರ ಪ್ರಸಾದವನ್ನು ಸ್ವೀಕರಿಸಬೇಕಂತ ನಾನು ಕೇಳ್ಕೊಳ್ತಾ ಇದ್ದೀವಿ. ಇದೇ ಪ್ರಕಾರ ಮುಂದೂ ಕೂಡ ಬರಲಿ. ಮತ್ತು ವಾರದಲ್ಲಿ ನಾನು ಹೇಳ್ದಲ್ಲ, ವಾರದಲ್ಲಿ ಇಲ್ಲಿ 4 ದಿವಸ ದೇವಿ ದರ್ಶನ ಕೊಡ್ತಾರೆ. ಮೈದುಂಬ ಬಂದು ಹೇಳ್ತಾರೆ. ಶುಕ್ರವಾರ ಮತ್ತು ಮಂಗಳವಾರ ಹಗಲು ಪೂಜೆ ಇರುತ್ತೆ. ಶನಿವಾರ ಮತ್ತು ಸಂಜೆ, ಸೋಮವಾರ ಸಂಜೆ ಪೂಜೆ ಇರುತ್ತೆ. ಆ ದಿವಸ ಭಕ್ತಾದಿಗಳು ಬರ್ತಾರೆ. ಮತ್ತು ಆ ಪ್ರತಿ ದಿವಸದಲ್ಲೂ ಕೂಡ ಅನ್ನ ಸಂತರ್ಪಣೆ ಇಲ್ಲಿ ನಡೀತಾ ಇರ್ತದೆ.
ಎಲ್ಲಿಂದೆಲ್ಲ ಬರ್ತಾರೆ?
ಇದು ಈ ಸ್ಥಳಕ್ಕೆ ಅಂದರೆ ಕಮ್ಮಿ ಅಂದರೆ ಇದು ಹೊರಗಿನ ಬೆಂಗಳೂರು, ಮೈಸೂರು, ಕೇರಳ, ಹಾಗೆ ಮಂಗಳೂರು, ಕಾರ್ಕಳ, ಪಾಂಡವಪುರದ ಭಕ್ತಾದಿಗಳು ತುಂಬ ಜನ ಬರ್ತಾರೆ. ಇಲ್ಲಿ ಬಂದು ಸೇವೆ ಮಾಡ್ತಾರೆ. ಆಗಿಂದ ಕಾಲದಿಂದ ಅವರೇ ಬರ್ತಾ ಇದ್ದಾರೆ. ಮತ್ತು ನೋಡಿ, ಭಕ್ತಾದಿಗಳೇ ಇಲ್ಲಿ ನಾ ಹೇಳೋದಾದ್ರೆ ನಾವು ಬರೀ ಪೂಜೆ ಕ್ರಮ ಮಾಡೋದಷ್ಟೇ. ಇದೆಲ್ಲ ಭಕ್ತರನ್ನು ನಡೆಸುವಂಥ ಒಂದು ದೇವಸ್ಥಾನ.
ಅದು ವರ್ಷದಿಂದ ವರ್ಷಕ್ಕೆ ಭಕ್ತರ ಸಂಖ್ಯೆ
ಭಕ್ತ ಇಲ್ಲ, ಭಕ್ತರ ಸಂಖ್ಯೆ ನಾನು ನೋಡೋದಾಗೆ ಪ್ರತಿ ವರ್ಷ ನಾನು ತಾಯಿ ಸೇವೆ ಮಾಡ್ಕೊಂಡು 10 ವರ್ಷದಿಂದ ನಾನು ನಡ್ಕೊ ಬರ್ತೀನಿ. ಭಕ್ತರ ಸಂಖ್ಯೆ ಕಮ್ಮಿ ಆಗಲಿಲ್ಲ, ಪ್ರತಿ ವರ್ಷ ಜಾಸ್ತಿ ಆಗ್ತಾನೆ ಇದ್ದಾರೆ. ಅದೇ ಪ್ರಕಾರ ನಡ್ಕೊಂಡು ಹೋಗ್ತಾ ಇದೆ. ಇಲ್ಲೆಲ್ಲ ಭಕ್ತರ ಸಹಾಯದಿಂದ ಈ ದೇವಸ್ಥಾನ ಇಲ್ಲಿ ತಾಯಿಯ ಜಾತ್ರೆ ನಡೀತಾ ಅಂತ ಹೇಳ್ಬೋದು ನಾವು.
ಇಲ್ಲಿ ಭಕ್ತರು ಹೊರದೇಶದಿಂದನೂ ಭಕ್ತರಿದ್ದಾರೆ, ಬೇರೆ ಬೇರೆ ರಾಜ್ಯಗಳಿಂದ ಭಕ್ತರು ಇದ್ದಾರೆ. ಸೊ ಇಲ್ಲಿ ನಮಗೆ ಪೂಜೆ ಅಂದ್ರೆ 2 ದಿನ ಹಗಲು ಪೂಜೆ ಇರುತ್ತೆ, 2 ದಿನ ರಾತ್ರಿ ಪೂಜೆ ಇರುತ್ತೆ. ಸೋಮವಾರ ಮತ್ತೆ ಶನಿವಾರ ರಾತ್ರಿ ಪೂಜೆ ಇರುತ್ತೆ. ಆಮೇಲೆ ಮಂಗಳವಾರ ಮತ್ತೆ ಶುಕ್ರವಾರ ಹಗಲು ಪೂಜೆ ಇರುತ್ತೆ. ಸೊ ಇಲ್ಲಿ ಒಂದು ನಂಬಿಕೆ, ಬೇಸಿಕಲಿ ಟೆಂಪಲ್ ಯಾವ ತರ ಅಂತಂದ್ರೆ, ಬೇರೆ ದವ್ರ ತರ ನಾವು ಈಗ ಮಂತ್ರಗಳು, ಮೂಢನಂಬಿಕೆಗಳು ಅದಿಲ್ಲ. ಜನರಲಿ ಯಾವ ಬೇಸಿಕ್ ಈಗ ಒಂದು ಶಕ್ತಿ, ನಮ್ಮಲ್ಲೇ ಅಡಗಿರೋ ಒಂದು ಶಕ್ತಿನ ನಮ್ಗೆ ತಾಯಿ ಕೈ ಬಿಡದೆ ನಡ್ಸ್ಕೊಡ್ತಾರೆ ಅಂತ ಹೇಳ್ಬೋದು. ಈಗ ಮಕ್ಳಾಗದೆ ಇರೋರ್ಗೆ ಮಕ್ಕಳಾಗ್ಲಿ, ಮದ್ವೆ ಆಗದೆ ಇರೋರ್ಗೆ ಅದಾಗ, ಏನೇ ಸಮಸ್ಯೆ ಇದ್ರೂ ತಾಯಿ ಪರಿಹಾರ ಕೊಡ್ತಾರೆ ಇಲ್ಲಿ. ಮತ್ತೆ ಬೇರೆ ದೇವಸ್ಥಾನದ ತರ ಇಲ್ಲಿ token system, queue system, VIP ಆ ಥರ ಇಲ್ಲ. ಎಲ್ಲರನ್ನೂ ಈಕ್ವಲ್ ಆಗಿ ಟ್ರೀಟ್ ಮಾಡ್ತಾರೆ. ಕ್ಯಾಸ್ಟಿಸಮ್ ಅದೆಲ್ಲ ಏನಿಲ್ಲ, ಒಂದೇ ಥರ ಟ್ರೀಟ್ ಮಾಡ್ತಾರೆ. ತಾಯಿನ ನೇರ ದರ್ಶನ ಮಾಡ್ಬೋದು ನೀವು. ತಾಯಿ ಹತ್ರ ನಿಮ್ಮ ಕಷ್ಟಗಳನ್ನ ತೋಡ್ಕೊಂಡು ನಿಮಗೆ ಪರಿಹಾರ ಸಿಗುತ್ತೆ.
ಸಂಜೆ ದೇವಾಲಯದ ಆವರಣದಲ್ಲಿ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮ ಹಾಗೂ ದೀಪಾಲಂಕಾರ ನಡೆಯಿತು. ರಾತ್ರಿ ಅನ್ನದಾನ ಸೇವೆ, ದೇವಿಯ ದರ್ಶನ ಹಾಗೂ ವಿವಿಧ ಪೂಜಾ ಕಾರ್ಯಕ್ರಮಗಳು ನಡೆದವು. ಕೊಡಗು ಸೇರಿದಂತೆ ಹೊರ ಜಿಲ್ಲೆಯ 5,000ಕ್ಕೂ ಅಧಿಕ ಭಕ್ತರು ವಾರ್ಷಿಕೋತ್ಸವದಲ್ಲಿ ಪಾಲ್ಗೊಂಡು ದೇವರ ಕೃಪೆಗೆ ಪಾತ್ರರಾದರು.